ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಂಸಾರ ಅನ್ನೋದು ಆನಂದ ಸಾಗರ ಆಗಬೇಕು ಅಂದ್ರೆ ಮನೆಯವರ ನಡುವೆ ಎಂತಹದ್ದೇ ಮುನಿಸಿದ್ರು, ಅದೆಂಥದ್ದೇ ಜಗಳ ದೊಂಬಿಗಳಾದ್ರು, ಎಷ್ಟೇ ಗಲಾಟೆ ಆದ್ರೂ ನಾಲ್ಕು ಗೋಡೆ ನಡುವೆ ಇರಬೇಕು. ಅದೇ ಸಂಸಾರದ ಗುಟ್ಟು ಬೀದಿ ರಟ್ಟಾದ್ರೆ ಏನಾಗುತ್ತೆ ಅನ್ನೋದಕ್ಕೆ ಬಿಗ್ ಬಾಸ್ ಸ್ಪರ್ಧಿ ರಂಜಿತ್ ಕಥೆಯೇ ಸಾಕ್ಷಿ. ಅಕ್ಕ ತಮ್ಮನ ನಡುವಿನ ಗಲಾಟೆ ಹಾದಿ ಬೀದಿಗೆ ಬಂದ್ ನಿಂತಿದೆ. ಮನೆ ವಿಷಯಕ್ಕೆ ರಕ್ತ ಹಂಚ್ಕೊಂಡು ಹುಟ್ಟಿದ ಅಕ್ಕ ತಮ್ಮನೆ ಶತ್ರುಗಳಂತಾಗಿದ್ದಾರೆ. ಈ ಮನೆ ನಂದು ಅಂತ ರಂಜಿತ್ ಹೇಳ್ತಾ ಇದ್ರೆ, ಈ ಮನೆ ನನ್ ಹೆಸರಲ್ಲಿದೆ ಅಂತ ರಂಜಿತ್ ಅಕ್ಕ ಹೇಳ್ತಾ ಇದ್ದಾರೆ. ರಂಜಿತ್ ಹೆಂಡತಿಗೂ ರಂಜಿತ್ ಅಕ್ಕನಿಗೂ ಆದ ದೊಡ್ಡ ಹೈಡ್ರಾಮವನ್ನ ನೀವೆಲ್ಲ ನೋಡಿರ್ತೀರಾ. ಈಗ ಇನ್ನೊಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ರಂಜಿತ್ ಮದುವೆಯಾಗಿ ಜಸ್ಟ್ ಎರಡ್ ಮೂರು ತಿಂಗಳಾಯ್ತು. ಇಬ್ರು ಕೂಡ ಪ್ರೀತಿಸಿ ಮದುವೆಯಾಗಿದ್ದು ಅಂತ ಎಲ್ಲಾ ಕಡೆ ಹೇಳ್ಕೊಂಡಿದ್ರು. ಹಲವಾರು ಸಂದರ್ಶನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಪ್ರೀತಿ ಹೇಗಾಯ್ತು, ನಾವಿಬ್ರು ಹೇಗ್ ಹತ್ತಿರ ಆದ್ವಿ, ಇಬ್ಬರ ಅಭಿರುಚಿ ಹೇಗಿದೆ, ಹೀಗೆ ಹತ್ತಾರು ವಿಷಯದ ಬಗ್ಗೆ ಮಾತನಾಡಿದ್ದು ಇದೆ. ಆದ್ರೆ ಎರಡನೇ ಮದುವೆ ವಿಷಯವಾಗಿ ಆಗ್ಲಿ ಅಥವಾ ರಂಜಿತ್ ಪತ್ನಿಗೆ ಮೊದಲೇ ಮಗಳಿದ್ದಾಳೆ ಅನ್ನೋ ವಿಷಯವನ್ನ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಇದೀಗ ಫಾರ್ the first time ಸಂಸಾರದ ಗುಟ್ಟು ಬೀದಿಗೆ ಬಂದು ನಿಂತಿದೆ. ರಂಜಿತ್ ಪತ್ನಿಗೆ ಇದು ಎರಡನೇ ಮದುವೆಯಂತೆ. ರಂಜಿತ್ ಪತ್ನಿಗೆ ಹದಿಮೂರು ವರ್ಷದ ಮಗಳಿದ್ದಾಳೆ ಅಂತ ರಂಜಿತ್ ಅಕ್ಕ ರಶ್ಮಿ ಹೇಳಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಅಂದ್ರೆ ಮುಂಚೆ ಒಂದು ಮಗು ಇತ್ತಾ?
ಅವ್ನ್ ಬಾಯಿ ಬಿಟ್ಟ ಇದೆ ಮ್ಯಾಮ್, ಇದೆ.
ಓಕೆ ಓಕೆ ಹಾ ಓಕೆ ಈಗ ಈ- ಅದು ಇವ್ರ ಜೊತೆಗೆ ಇದೆ.
ಆಯ್ತಾ? ಅದು ಅವ್ರು, ಅದು ಅವ್ರ ಪರ್ಸನಲ್, ಅದು ನನಗೆ ಬೇಕಿಲ್ಲ ಇಲ್ಲಿ.
ಓಕೆ, ಅವ್ರ.
ಆತ್ಮೀಯರೇ, ಕೇಳಿದ್ರಲ್ವಾ ರಶ್ಮಿ ಅಕ್ಕನ ಮಾತನ್ನ? ಇದು ಪಬ್ಲಿಕ್ ಟಿವಿಯ ವರದಿಗಾರ್ತಿ ಮತ್ತು ರಶ್ಮಿ ನಡುವೆ ನಡೆದ ಸಂಭಾಷಣೆ. ಈ ವೇಳೆಗೆ ತಮ್ಮ ತಮ್ಮನ ಪತ್ನಿ ಬಗ್ಗೆ ಹೇಳ್ಕೊಂಡಿರೋದು. ಆತ್ಮೀಯರೇ, ಹಣ ಅಂದ್ರೆ ಮನುಷ್ಯತ್ವವನ್ನೇ ಮರೆಯೋ ಕಾಲ ಇದು. ಇಂತಹ ಕಾಲದಲ್ಲಿ ಅನೇಕರು ತತ್ವ ಸಿದ್ಧಾಂತಗಳನ್ನೆಲ್ಲ ಗಂಟು ಮೂಟೆ ಕಟ್ಟಿ ಬಾವಿಗ್ ಬಿಸಾಕಿದ್ದಾರೆ. ಹಣಗೋಸ್ಕರ, ಆಸ್ತಿಗೋಸ್ಕರ, ಒಂದು ಅರ್ಧ ಸೈಟ್ಗೋಸ್ಕರ ಮನೆಯಲ್ಲೇ ಬಿರುಕು ಮೂಡುತ್ತೆ, ವೈರತ್ವ ಮೂಡುತ್ತೆ. ತಂದೆ ಮಗ ಇರಬಹುದು, ಅತ್ತೆ ಸೊಸೆ ಇರಬಹುದು, ಗಂಡ ಹೆಂಡತಿ ಇರಬಹುದು, ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿಯೇ ಆಗಿರಬಹುದು. ಹಣದ ಮುಂದೆ ಸಂಬಂಧಗಳು ಕಳಚಿ ಬೀಳುತ್ತೆ. ಹಣ ಮತ್ತು ಆಸ್ತಿ ಮೇಲಿನ ವ್ಯಾಮೋಹದಿಂದ ಸಂಬಂಧ ಮಣ್ಪಾಲಾಗುತ್ತೆ. ಇದಕ್ಕೆ ಬಿಗ್ ಬಾಸ್ ಸ್ಪರ್ಧಿ ರಂಜಿತ್ ಮತ್ತು ಅವರ ಅಕ್ಕ ರಶ್ಮಿ ನಡುವೆ ನಡೆದ ಹಾದಿ ಬೀದಿ ರಂಪಾಟವೇ ಉದಾಹರಣೆ.
ಎಲ್ರಿಗೂ ಗೊತ್ತಿರುವಂತೆ ಬಿಗ್ಬಾಸ್ ರಂಜಿತ್ ಮತ್ತು ಅವರ ಅಕ್ಕ ರಶ್ಮಿ ಅವರ ನಡುವಿನ ಆಸ್ತಿ ಕಲಹ ಭುಗಿಲೆದ್ದಿದೆ. ಪರಸ್ಪರ ಇಬ್ರು ಆರೋಪ ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ. ಹೀಗಿರುವಾಗ ರಂಜಿತ್ ಅಕ್ಕ ರಶ್ಮಿ ಸದ್ಯ ಹೊಸದೊಂದು ಟ್ವಿಸ್ಟ್ ನೀಡಿದ್ದಾರೆ. ರಂಜಿತ್ ಪತ್ನಿ ಮಾನಸಾಗೆ ಹದಿಮೂರು ವರ್ಷದ ಮಗಳಿದ್ದಾರೆ ಅಂತ ಹೇಳಿದ್ದಾರೆ. ಸದ್ಯ ರಂಜಿತ್ ಇರೋ ಮನೆಯನ್ನ ರಶ್ಮಿಯವರೇ ಎರಡು ಸಾವಿರದ ಹದಿನೇಳರಲ್ಲಿ ತೆಗೆದುಕೊಂಡಿದ್ದಾರಂತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಈ ಮನೆಯನ್ನ ತಮ್ಮ ಹ್ಯಾಂಡ್ ಓವರ್ಗೆ ಮಾಡ್ಕೊಂಡಿದ್ರಂತೆ. ಮನೆ ಖರೀದಿಸೋದಕ್ಕೆ ಸಾಲ ಮಾಡಿದ್ರಿಂದ ಪ್ರತಿ ತಿಂಗಳು ರಶ್ಮಿ ಅವರೇ ಇ ಎಂ ಐ ಕಟ್ತಾ ಇದ್ದಾರಂತೆ. ರಶ್ಮಿ ಅವರು ಒಂದೇ ಫ್ಲಾಟ್ ನಲ್ಲಿ ಎರಡು ಮನೆ ತೆಗೆದುಕೊಂಡಿದ್ದಾರೆ. ಒಂದ್ರಲ್ಲಿ ರಂಜಿತ್ ರಶ್ಮಿ ಎಲ್ರೂ ಇದ್ರು, ಇನ್ನೊಂದನ್ನ ಬಾಡಿಗೆಗೆ ಕೊಟ್ಟಿದ್ರಂತೆ. ಆದ್ರೆ ರಂಜಿತ್ ಮದುವೆ ಆಗ್ತಾ ಇದ್ದಂತೆ ರಂಜಿತ್ ಪತ್ನಿ ಮತ್ತು ರಂಜಿತ್ ಪತ್ನಿಯ ಹದಿಮೂರು ವರ್ಷದ ಮಗಳಿಗೆ ರೂಮ್ ಇಲ್ಲದಂತಾಗುತ್ತೆ ಅನ್ನೋ ಕಾರಣಕ್ಕೆ ಬಾಡಿಗೆ ಕೊಟ್ಟಿದ್ದ ಫ್ಲಾಟ್ ನಲ್ಲಿ
ರಂಜಿತ್ ಫ್ಯಾಮಿಲಿ ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ.
ಆಗ ರಂಜಿತ್ ಅವರೇ ಹೇಳಿದ್ರಂತೆ, ನಿಮಗೆ ಪ್ರತಿ ತಿಂಗಳು ಬಾಡಿಗೆ ರೀತಿ ನಾನೇ ಹಣ ಕೊಡ್ತೀನಿ, ಆ ಹಣದಲ್ಲೇ ಇ ಎಂ ಐ ಕಟ್ಟು ಅಂದಿದ್ರಂತೆ. ಆದ್ರೆ ಮನೆಯೇ ನಂದು ಅಂತ ತಕರಾರು ಶುರು ಮಾಡಿದ್ದಾರೆ. ಆತ್ಮೀಯರೇ, ರಂಜಿತ್ ಅಕ್ಕ ರಶ್ಮಿ ಹೇಳೋ ಪ್ರಕಾರ ಸ್ವಂತ ಅಪ್ಪನನ್ನು ರಂಜಿತ್ ಚೆನ್ನಾಗಿ ನೋಡ್ಕೊಳ್ತಾ ಇಲ್ವಂತೆ. ಮನೆಯಲ್ಲಿ ಒಂದ್ ಹೊತ್ತಿನ ಊಟವನ್ನು ಹಾಕಲ್ವಂತೆ, ರಶ್ಮಿನೇ ನೋಡ್ಕೊಳ್ತಿರೋದಂತೆ. ಒಂದಿನ ಹೊರಗ್ ಹೋಗಿದ್ದ ತಂದೆಗೆ ಮನೆ ಬಾಗಿಲನ್ನೇ ತೆಗೆದಿರ್ಲಿಲ್ವಂತೆ. ಅಕ್ಕ ತಮ್ಮನ ಗಲಾಟೆಯಲ್ಲಿ ರಂಜಿತ್ ಪತ್ನಿಯ ಹಿನ್ನೆಲೆಯೆಲ್ಲ ಲೀಕ್ ಆಗಿದೆ. ರಂಜಿತ್ ಪತ್ನಿಗೆ ಇದು ಎರಡನೇ ಮದುವೆ ಅಂತೆ. ರಂಜಿತ್ಗೆ ಹದಿಮೂರು ವರ್ಷದ ಮಗಳಿದ್ದಾಳಂತೆ. ಇದನ್ನ ಸ್ವತಃ ರಂಜಿತ್ ಅವರ ಅಕ್ಕನೇ ಹೇಳಿರೋದು. ಈ ಬಗ್ಗೆ ರಂಜಿತ್ ಆಗಲಿ ರಂಜಿತ್ ಪತ್ನಿ ಮಾನಸ ಆಗಲಿ ಈವರೆಗೂ ಎಲ್ಲೂ ಹೇಳಿಲ್ಲ. ಹೀಗಾಗಿ ರಂಜಿತ್ ಅವರ ಪ್ರತಿಕ್ರಿಯೆ ಏನಿರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.